ಕೆಪಿಎಸ್ಸಿ ಅಧ್ಯಕ್ಷ ಶಿವಶಂಕರಪ್ಪ ಸಾಹುಕಾರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಹಾಗೂ ಆಯೋಗ ಕಾರ್ಯದರ್ಶಿ ಹುದ್ದೆಯಲ್ಲಿ ಕೆಎಸ್ ಲತಾಕುಮಾರಿ ಮುಂದುವರೆಸಬೇಕು ಎಂದು ಕೆಪಿಎಸ್ಸಿ ಪರೀಕ್ಷಾರ್ಥಿಗಳು ಹೋರಾಟ ನಡೆಸುತ್ತಿದ್ದು, ಹೋರಾಟಕ್ಕೆ ಸಹಕರಿಸಲು ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ಗೆ ಕೆಪಿಎಸ್ಸಿ ಪರೀಕ್ಷಾರ್ಥಿಗಳು ಮನವಿ ಸಲ್ಲಿಸಿದರು. ತಮ್ಮ ಸಾಂವಿಧಾನಿಕ ಹುದ್ದೆಯ ದುರುಪಯೋಗ ಮಾಡಿಕೊಂಡು ಎಲ್ಲ ನೇಮಕಾತಿ ಪ್ರಕ್ರಿಯೆಗಳ ವಿಳಂಬಕ್ಕೆ ಕಾರಣೀಭೂತರಾಗಿದ್ದಾರೆ ಎಂದು ಅಳಲು ತೋಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕೆಪಿಎಸ್ಸಿ ಪರೀಕ್ಷಾರ್ಥಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸೆಕ್ರೆಟರಿ ಯಾರಾದ್ರೂ ಹೊಸದಾಗಿ ಬಂದವರು ದಕ್ಷ ಅಧಿಕಾರಿಗಳನ್ನ 2-3 ತಿಂಗಳು ಅವ್ರು ವರ್ಕ್ ಮಾಡಕ್ ಬಿಡ್ತಾ ಇಲ್ಲ.
ಯಾರನ್ನ ಟ್ರಾನ್ಸ್ಫರ್ ಮಾಡ್ಯಾರ ಈಗ 2-3 ತಿಂಗಳದಾಗ?
ಇವ್ರನ್ನ ನಮ್ಮ
ಸುರಳ್ಕರ್ ಅಂತಿದ್ರು ಅವ್ರು, ಸುರಳ್ಕರ್ನ ಎಕ್ಸ್ಪೆಕ್ಟ್ ಮಾಡಿ ಮತ್ತೆ ಲತಾ ಕುಮಾರಿ ಬಂದಾರೆ, ಅವ್ರನ್ನೇ ಮತ್ತೆ ಈಗ ಟ್ರಾನ್ಸ್ಫರ್ ಮಾಡಕತ್ತ ಒತ್ತಡ ಕೇಳಕತ್ತಾರ.
ಈಗ ಅವರೇ ಆಶಾಕಿರಣ ಆಗಿದ್ದಾರೆ ಸರ್, ವಿದ್ಯಾರ್ಥಿಗಳಿಗೆ ಅವರೇ ಆಶಾಕಿರಣ ಆಗಿದ್ದಾರೆ. ಅವ್ರ ಮೇಲೆ ಹೋಗ್ಬಿಟ್ಟು ಓದಕ್ ಕುಂತಾರ್ರಿ. ಮತ್ತೆ ಈಗ ಆ ಹೋಪ್ನ ಮತ್ತೆ ಕುಗ್ಗಿಸಕ ಇವ್ರು ಪ್ರಯತ್ನ ಮಾಡಕತ್ತಾರೆ. ಈಗ ಇವ್ರು ಒತ್ತಾಯಪೂರ್ವಕವಾಗಿ ಲತಾ ಕುಮಾರಿ ಅವ್ರನ್ನ ಮತ್ತೆ ರಜನ್ ಮೇಲೆ ಕಳಿಸಿದ್ದಾರೆ. ಈ ಇನ್ ಬಿಟ್ವೀನ್ 10 ಡೇಸ್ ಅಲ್ಲಿ ಮತ್ತೆ ಅವ್ರು ಏನಾದ್ರು ಅಕ್ರಮ ಮಾಡಕ್ಕೆ ದಾರಿ ಮಾಡ್ತಾರೆ
ಮತ್ ಪ್ರಕಾಶ್ ಅಂತ ಅವ್ರು ಇದ್ರಿ, ಅವರು ಪರೀಕ್ಷೆ ನಿಯಂತ್ರಣ ಕೊಠಡಿ ಇದ್ರು ಅವರು.
ಸರ್. ನೀವು ಅಂತೂ ಈಗ ವಿರೋಧ ಪಕ್ಷದಲ್ಲಿ ಇದ್ದೀರಿ, ನೀವು ಸ್ವಲ್ಪ ಇದು ಮಾಡಿದ್ರೆ ಮಾತ್ರ ಅಲ್ಲಿ ಪ್ರೆಷರೈಸ್ ಆಗುತ್ತೆ. ಬಿಟ್ರೆ ನಾವು ಹೋರಾಟ ಮಾಡ್ತೀವಿ ಸರ್, ನಿಮ್ಮಿಂದ ಸ್ವಲ್ಪ ಬೆಂಬಲ ಸಿಕ್ಕರೆ.
9 Live News Dharwad.